ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ kalpana ಅವರು ಅಭಿನಯಿಸಿರುವ ಪರಭಾಷಾ ಚಿತ್ರಗಳು. ಸ್ಕೂಲ್ ಮಾಸ್ಟರ್, ಇದು ಮಲಯಾಳಂನ ಚಿತ್ರ, 1964ರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್. ಈ ಚಿತ್ರದಲ್ಲಿ ತಿಕ್ಕುರಸಿ ಸುಕುಮಾರನ್, kalpana, ರಾಗಿಣಿ, ಅಂಬಿಕಾ ಸುಕುಮಾರನ್, ಬಹದ್ದೂರ್, ಪ್ರೇಮ್ ನಜೀರ್, ಪಂಕಜವಲ್ಲಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಕರ್ಣನ್, ಇದು ತಮಿಳು ಚಿತ್ರವಾಗಿದೆ. 1964ರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಬಿ.ಆರ್. ಪಂತುಲು. ಈ ಚಿತ್ರದಲ್ಲಿ ಶಿವಾಜಿ ಗಣೇಶನ್, kalpana, ಎನ್.ಟಿ. ರಾಮರಾವ್, ದೇವಿಕಾ, ಮುತ್ತಯ್ಯ, ಅಶೋಕನ್, ಮುತ್ತುರಾಮನ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮದ್ರಾಸ್ ಟು ಪಾಂಡಿಚೇರಿ, ಇದು ತಮಿಳು ಚಿತ್ರವಾಗಿದ್ದು 1966ರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಎಂ. ತಿರುಮಲೈ. ಈ ಚಿತ್ರದಲ್ಲಿ kalpana, ನಾಗೇಶ್, ಮನೋರಮಾ, ವಿ.ಕೆ. ರಾಮಸ್ವಾಮಿ, ಎ.ಕೆ. ರಾಮಸ್ವಾಮಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮೇಯರ್ ನಾಯರ್, ಇದು ಮಲಯಾಳಂ ಭಾಷೆಯ ಚಿತ್ರವಾಗಿದೆ. 1966ರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್. ಈ ಚಿತ್ರದಲ್ಲಿ kalpana, ತುಕ್ಕುರಾಸಿ ಸುಕುಮಾರನ್, ಅದೂರ್ ಬಸ್ಸಿ, ಸಂತದೇವಿ, ಮೀನಾ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಸಾಧು ಮಿರಂಡಲ್ 1966ರಲ್ಲಿ ತೆರೆಕಂಡಿತು. ಇದು ತಮಿಳು ಭಾಷೆಯ ಚಿತ್ರವಾಗಿದೆ. ಈ ಚಿತ್ರದ ನಿರ್ದೇಶಕರು ತಿರುಮಲೈ ಮಹಾಲಿಂಗಮ. ಈ ಚಿತ್ರದಲ್ಲಿ kalpana, ನಾಗೇಶ್, ಮನೋರಮಾ, ಎನ್.ಟಿ. ರಾಮರಾವ್, ಟಿ.ಆರ್. ರಾಮಚಂದ್ರನ್, ಕುಟ್ಟಿ ಪದ್ಮಿನಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಪಾಟತು ರಾಣಿ 1967ರಲ್ಲಿ ತೆರೆಕಂಡಿತು. ಇದು ತಮಿಳು ಭಾಷೆಯ ಚಿತ್ರವಾಗಿದ್ದು ಈ ಚಿತ್ರದ ನಿರ್ದೇಶಕರು ಎಸ್. ರಾಮನಾಥನ್. ಈ ಚಿತ್ರದಲ್ಲಿ kalpana, ಜೆಮಿನಿ ಗಣೇಶನ್, ಭಾನುಮತಿ, ರಾಮಕೃಷ್ಣ, ನಾಗೇಶ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಕಟ್ಟಿಲ ತೊಟ್ಟಿಲ 1973ರಲ್ಲಿ ತೆರೆಕಂಡಿತು. ಇದು ತಮಿಳು ಭಾಷೆಯ ಚಿತ್ರವಾಗಿದೆ. ಈ ಚಿತ್ರದ ನಿರ್ದೇಶಕರು ಮಲ್ಲಿಯಂ ರಾಜಗೋಪಾಲ್. ಈ ಚಿತ್ರದಲ್ಲಿ kalpana, ಜೆಮಿನಿ ಗಣೇಶನ್, ರಾಜೇಶ್, ಮನೋರಮಾ, ಶ್ರೀಕಾಂತ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಕೋಟೆ ಚೆನ್ನಯ್ಯ 1973ರಲ್ಲಿ ತೆರೆಕಂಡಿತು. ಇದು ತುಳು ಭಾಷೆಯ ಚಿತ್ರವಾಗಿದೆ. ಈ ಚಿತ್ರದ ನಿರ್ದೇಶಕರು ವಿಶುಕುಮಾರ್. ಈ ಚಿತ್ರದಲ್ಲಿ kalpana, ವಾಮನರಾಜ್, ಸುಭಾಷ್ ಚಂದ್ರ ಪಡಿವಾಲ್ ಮುಂತಾದವರು ನಟಿಸಿದ್ದಾರೆ. ಯಾರ್ ಮಾಲ್ಟಾನ ತಪ್ಪು 1974ರಲ್ಲಿ ತೆರೆಕಂಡಿತು. ಇದು ತುಳು ಭಾಷೆಯ ಚಿತ್ರವಾಗಿದೆ. ಈ ಚಿತ್ರದ ನಿರ್ದೇಶಕರು ಕೆ.ಎನ್. ಟೈಲರ್. ಈ ಚಿತ್ರದಲ್ಲಿ kalpana, ಪಡಿವಾಳ್, ರಘು ಮುಂತಾದ ಕಲಾವಿದರು ನಟಿಸಿದ್ದಾರೆ. ತೆನ್ನಂಗ ಕಿಟ್ರು 1975ರಲ್ಲಿ ತೆರೆಕಂಡಿತು. ಇದು ತಮಿಳು ಭಾಷೆಯ ಚಿತ್ರವಾಗಿದೆ. ಈ ಚಿತ್ರದ ನಿರ್ದೇಶಕರು ಕೋವಿ ಮಣಿಶಂಕರನ್. ಈ ಚಿತ್ರದಲ್ಲಿ kalpana, ವಿಜಯ್ ಕುಮಾರ್, ನಮ್ಮ ಕನ್ನಡದ ಶ್ರೀನಾಥ್ ಅವರು, ಸುಜಾತ, ಮಂಜುಳಾ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇವಿಷ್ಟು kalpana ಅವರು ಪರಭಾಷೆಯಲ್ಲಿ ಅಭಿನಯಿಸಿರುವ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.